ತೋಟಕ್ಕೆ ಓಡ್ಸೋಣ ಅಂತ ತೋಟಕ್ಕೆ ಬಂದ್ವಿ. ಸೊ ಲಾಸ್ಟ್ ಟೈಮ್ ಹೇಳಿದ್ರಿ ಸುಮಾರು ಜನ, ಮಿನಿ ಟ್ಯಾಕ್ಟ್ರಿಯಲ್ಲಿ ಓಡಿಸಿ ಅಕ್ಕ, ತುಂಬಾ ನೀಟಾಗಿ ತೋಟ ಅಚ್ಚುಕಟ್ಟಾಗುತ್ತೆ ಅಂತೇಳಿ.
ಬೆಳೆಸಿ ಭೂತ ಬೇಲಿಯ ಹೊರಗಡೆ ಬಂದ ಹೂವ, ರೈತನ ತೋಳಿಗೆ ಕೊಡೋ ಜೀವ. ರೈತ ರೈತ ರೈತ, ಅನ್ನ ಕೊಡುವ ತಾತ, ಜೀತ ಜೀತ ಜೀತ, ದೊರೆಗಳು ಬೆಳೆಸಿ ಭೂತ, ಬೇಲಿಯ ಹೊರಗಡೆ ಬಂದ ಹೂವ, ರೈತನ ತೋಳಿಗೆ ಕೊಡೋ ಜೀವ. ಜಗದ ಸೃಷ್ಟಿಯಲ್ಲಿ ಎಲ್ಲೋ ಲೋಪವುಂಟು, ಸುಖವ ಹಂಚುವಲ್ಲಿ ಏನೋ ದೋಷವುಂಟು. ದಣಿಯೋನು ದಣಿಯೇ ಆಗಿಲ್ಲ, ಆಳೋನು ಆಳುವಾಗಿಲ್ಲ. ಪ್ರಜೆಗೆ ರಾಜಯೋಗ ಅವನೇ ದೊರೆಯು ಈಗ. ಲೋಪ ದೋಷವನ್ನು ತಿದ್ದಲೇಬೇಕು ಬೇಗ. ದುಡಿಯೋನ ಬೆನ್ನಿನ ಬೆವರು, ಲೋಕಾನ ಕಾಯುವ ಉಸಿರು. ರೈತ ನೀನೇ ಸಿಂಹ, ರೈತ ನೀನೇ ಸಿಂಹ, ರೈತ ನೀನೇ ಸಿಂಹ ಎಂದ ಬರಹ ಬದಲಿಸಿ ಬ್ರಹ್ಮ. ರೈತ.
ತೋಟಕ್ಕೆ ಓಡ್ಸೋಣ ಅಂತ ತೋಟಕ್ಕೆ ಬಂದ್ವಿ. ಸೊ ಲಾಸ್ಟ್ ಟೈಮ್ ಹೇಳಿದ್ರಿ ಸುಮಾರು ಜನ, ಮಿನಿ ಟ್ಯಾಕ್ಟ್ರಿಯಲ್ಲಿ ಓಡಿಸಿ ಅಕ್ಕ, ತುಂಬಾ ನೀಟಾಗಿ ತೋಟ ಅಚ್ಚುಕಟ್ಟಾಗುತ್ತೆ ಅಂತೇಳಿ. ಸೊ ಲಾಸ್ಟ್ ಟೈಮು ದೊಡ್ಡ ಟ್ಯಾಕ್ಟ್ರಿ ಕರ್ಕೊಂಬಂದು ಸ್ವಲ್ಪನೂ ಅಚ್ಚುಕಟ್ಟಾಗಿರಲ್ಲ, ತುಂಬಾ ಬೇಜಾರಾಯ್ತು ನನಗೆ. ಕೊಟ್ಟಿದ್ದ ಅಮೌಂಟಿಗೂ ಮಾಡಿದ ಕೆಲಸಕ್ಕೂ ಒಂದು ಸ್ವಲ್ಪನೂ ಖುಷಿ ಇರಲಿಲ್ಲ ನನಗೆ. ಸೊ ಇವತ್ತು ನಿಜವಾಗ್ಲೂ ಸಮಾಧಾನ ಇದೆ ಆಗಿರೋ ಕೆಲಸದಲ್ಲಿ. ರೋಟಿವೇಟರ್ ಓಡಿಸ್ತಾ ಇರೋದು ಚಿಕ್ಕ ಟ್ಯಾಕ್ಟ್ರಿನಲ್ಲಿ. ಬೆಳಗ್ಗೆ ಬಳ್ಳಿ ಎತ್ತಕ್ಕೆ ಅಂತ ಬಂದವಳು ಮನೆಗೆ ಹೋಗೋಕ್ಕಾಗಿಲ್ಲ ಊಟಕ್ಕೆ, ಅಷ್ಟರೊಳಗೆ ಟ್ಯಾಕ್ಟ್ರಿ ಬಂತು ಅಂತ ಹೇಳ್ಬಿಟ್ಟು ಓಡಿಸ್ಬಿಟ್ಟು ಬೆಳಗ್ಗೆದು ಮಧ್ಯಾಹ್ನದೆಲ್ಲ ಒಟ್ಟಿಗೆ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಮನೆಗೆ ಹೋಗಿಲ್ಲ. ಇನ್ನೇನು ಆಲ್ಮೋಸ್ಟ್ 90% ಕಂಪ್ಲೀಟ್ ಆಯಿತು ಹೊಡೆದಿದ್ದು. ತುಂಬ ಖುಷಿ ಆಯಿತು, ನೀಟಾಗಿ ತೋಟ ತುಂಬ ನೀಟಾಗಿ ಕಾಣಿಸ್ತಾ ಇದೆ ಅಂತ. ತೋಟ ಅವಾಗ ಓಡಿಸ್ತಾ ಇದ್ರೆ ತುಂಬ ಅಚ್ಚುಕಟ್ಟಾಗಿ ಕಾಣಿಸುತ್ತೆ. ಯಾಕೆಂದ್ರೆ ನಾವು ಇಷ್ಟು ವರ್ಷದಿಂದ ಇದರಲ್ಲೇನೋ ಬೆಳೀತಾ ಇರಲಿಲ್ಲ, ತುಂಬ ಬೀಳ್ಬಿಟ್ಟಿದ್ವಿ. ಇವಾಗ ಅಡಿಕೆ ಎಲ್ಲ ಹಾಕ್ಕೊಂಡು ಇವಾಗ ನಾವು ತೋಟ ರೆಡಿ ಮಾಡ್ಕೊತಾ ಇರೋದು. ಸೊ ಹಾಗಾಗಿ ಕಳೆ ಎಲ್ಲ ಜಾಸ್ತಿ ಬರ್ತಾ ಇರುತ್ತೆ. ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ ಹೊಡೆದಿರೋದು, ನೋಡ್ಬೋದು. ಈ ಬುಡದಲ್ಲಿ ಸ್ವಲ್ಪ ಸ್ವಲ್ಪ ಉಳ್ಕೊಳತ್ತಷ್ಟೇ. ಈಗ ಈ ಥರ ಇವಾಗ ಬೇಸಿಗೆ ಇರೋದ್ರಿಂದ ಆ ಬುಡದಲ್ಲಿ ಕ್ಲೀನ್ ಮಾಡೋ ಅವಶ್ಯಕತೆ ಇರಲ್ಲ. ಹಾಗಾಗಿ ನಾನು ಬುಡದಲ್ಲಿ ಇವಾಗ ಕ್ಲೀನ್ ಮಾಡಲ್ಲ, ಅಷ್ಟು ಮಾತ್ರ ಹಂಗೆ ಬಿಡ್ತೀನಿ. ನೀರು ಡೈಲಿ ಕೊಡ್ತಾ ಇರ್ತೀವಲ್ಲ, ಹಾಗಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ ಸಸಿಗಳೆಲ್ಲ.
ತೋಟ ಓಡಿಸಿದ್ದು ಖುಷಿ ನನಗೆ ಇವತ್ತು. ಇವತ್ತಿನ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನನಗೆ ಈಗ ಸಪೋರ್ಟ್ ಮಾಡ್ತಾಯಿರಿ. ಎಲ್ರಿಗೂ ಬಾಯ್ ಬಾಯ್, ಟೇಕ್ ಕೇರ್.